ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಆರೋಪಿ ನಟ ದರ್ಶನ್ಗೆ ಸಂಬಂಧಿಸಿದ ಸ್ಫೋಟಕ ಸುದ್ದಿಯೊಂದು ಹೊರಬಿದ್ದಿದೆ. darshan ವಿರುದ್ಧ ಇದೆಂಥ ಅನಿಷ್ಟ ಪ್ರಯೋಗ, darshan ವಿರುದ್ಧ ಮಾಟ ಮಾಡಿಸಿದ್ರ ವಿರೋಧಿಗಳು. ಹಂದಿಯ ರಕ್ತ ಬಳಸಿ darshan ವಿರುದ್ಧ ವಾಮಾಚಾರ ನಡೆಸಿದ್ದಾರೆ. darshan ಆಪ್ತ ವಲಯದಿಂದಲೇ ಕೇಳಿ ಬಂತು ಮಾಹಿತಿ. ಬೆಂಗಳೂರಿಗೆ ಬರಬೇಕಿದ್ದ darshan ವಾಪಸ್ ಮೈಸೂರಿಗೆ ಹೋಗಿದ್ದಾರೆ. ಜಾಮೀನಿನ ಮೇಲೆ ಬಿಡುಗಡೆಯಾಗಿರುವ ನಟ darshan ಕೋರ್ಟ್ ಅನುಮತಿ ಮೇರೆಗೆ ಮೈಸೂರಿನಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಇನ್ನು ಜನವರಿ 5ಕ್ಕೆ ವಾಪಸ್ ಬೆಂಗಳೂರಿಗೆ ಬರಬೇಕಿತ್ತು. ಆದರೆ ವಾಮಾಚಾರದ ವಿಷಯ ಕೇಳಿ darshan ಶಾಕ್ ಆಗಿದ್ದಾರೆ. ಹೀಗಾಗಿ ಮೈಸೂರಿನಲ್ಲೇ ಉಳಿದಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ನಟ ದರ್ಶನ್ಗೆ ಸಂಬಂಧಿಸಿದ ಸ್ಫೋಟಕ ಸುದ್ದಿ ಇದು. ನಟ darshan ವಿರುದ್ಧ ಇದೆಂಥ ಅನಿಷ್ಟ ಪ್ರಯೋಗ. ಮೊದಲೇ ನಟ darshan ಬೆನ್ನು ನೋವಿನಿಂದ ಬಳಲುತ್ತಿದ್ದು, ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ ನಟ ದರ್ಶನ್ಗೆ. ಮೊನ್ನೆ ತಾನೇ ಹೈಕೋರ್ಟ್ನಿಂದ ರೆಗ್ಯುಲರ್ ಬೇಲ್ ಮಂಜೂರಾಗಿತ್ತು. ಇದರ ನಡುವೆ ಈಗ darshan ವಿರುದ್ಧ ಮಾಟ ಮಾಡಿಸಿದ್ದಾರಂತೆ ವಿರೋಧಿಗಳು. ಹಂದಿಯ ರಕ್ತ ಬಳಸಿ darshan ವಿರುದ್ಧ ವಾಮಾಚಾರ ನಡೆಸಿದ್ದಾರೆ. darshan ಆಪ್ತ ವಲಯದಿಂದಲೇ ಕೇಳಿ ಬಂತು ಹೀಗೊಂದು ಮಾಹಿತಿ. ಬೆಂಗಳೂರಿಗೆ ಬರಬೇಕಿದ್ದ darshan ವಾಪಸ್ ಮೈಸೂರಿಗೆ ಬಂದಿದ್ದಾರೆ. ಜಾಮೀನಿನ ಮೇಲೆ ಬಿಡುಗಡೆಯಾಗಿರೋ ನಟ darshan ಕೋರ್ಟ್ ಅನುಮತಿ ಮೇರೆಗೆ ಮೈಸೂರಿನಲ್ಲಿ ವಾಸ್ತವ್ಯ ಹೂಡಿದ್ರು. ಜನವರಿ 5ಕ್ಕೆ ವಾಪಸ್ ಬೆಂಗಳೂರಿಗೆ ಬರಬೇಕಿತ್ತು. ಆದರೆ ವಾಮಾಚಾರದ ವಿಷಯ ಕೇಳಿ darshan ಶಾಕ್ ಆಗಿದ್ದಾರೆ. ಹೀಗಾಗಿ ಮೈಸೂರಿನಲ್ಲೇ ಉಳಿದಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಈಗಾಗಲೇ darshan ವಿರುದ್ಧ ಪೊಲೀಸರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದು, ನಟ darshan ಕೋರ್ಟ್ ಅನುಮತಿ ಮೇರೆಗೆ ಮೈಸೂರಿನಲ್ಲಿ ವಾಸ್ತವ್ಯ ಹೂಡಿದ್ದು, ಜನವರಿ 5ಕ್ಕೆ ವಾಪಸ್ ಬೆಂಗಳೂರಿಗೆ ಬರಬೇಕಿತ್ತು. ಆದರೆ ವಾಮಾಚಾರದ ವಿಷಯ ಕೇಳಿ ದರ್ಶನ್ಗೆ ಶಾಕ್ ಆಗಿದೆ. ಹೀಗಾಗಿ ಮೈಸೂರಿನಲ್ಲೇ ಉಳಿದಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಮೊನ್ನೆ ತಾನೇ ನಟ darshan ಸರ್ಜರಿಗೆ ಓಕೆ ಅಂದ್ರು ಅನ್ನೋ ಸುದ್ದಿ ಕೇಳಿ ಬಂದಿತ್ತು. ಆದರೆ ನಟ ದರ್ಶನ್ಗೆ ಸಂಬಂಧಿಸಿದ ಮತ್ತೊಂದು ಸ್ಫೋಟಕ ಸುದ್ದಿ ಈಗ ಬಹಿರಂಗವಾಗ್ತಾ ಇದೆ. darshan ವಿರುದ್ಧ ಇದಂಥ ಅನಿಷ್ಟ ಪ್ರಯೋಗ ಅಂತಾನೆ ಹೇಳ್ಬೋದು. darshan ವಿರುದ್ಧ ಮಾಟ ಮಾಡಿಸಿದ್ರ ವಿರೋಧಿಗಳು, ಹಂದಿಯ ರಕ್ತ ಬಳಸಿ darshan ವಿರುದ್ಧ ವಾಮಾಚಾರ ನಡೆಸಿದ್ರ.
darshan ಆಪ್ತ ವಲಯದಿಂದಲೇ ಕೇಳಿಬಂತು ಮಾಹಿತಿ. ಈಗಾಗಲೇ ನಟ ದರ್ಶನ್ಗೆ ಮೆಡಿಕಲ್ ಆಧಾರದ ಮೇಲೆ ರೆಗ್ಯುಲರ್ ಬೇಲ್ ಜಾಮೀನು ಮಂಜೂರಾಗಿದ್ದು, ಈ ಹಿಂದೆ 6 ವಾರಗಳ ಕಾಲ ದರ್ಶನ್ಗೆ ಜಾಮೀನು ಮಂಜೂರಾಗಿತ್ತು. ತದನಂತರದಲ್ಲಿ CV Nagesh ಅವರ ಪ್ರಬಲ ವಾದ ಮಂಡನೆಯಿಂದಾಗಿ ನಟ ದರ್ಶನ್ಗೆ ಮತ್ತೆ ರೆಗ್ಯುಲರ್ ಬೇಲ್ ಜಾಮೀನು ಮಂಜೂರಾಗಿತ್ತು. ಈಗ ದರ್ಶನ್ಗೆ ಮಾಟ ಮಾಡಿಸಿದ್ದಾರಂತೆ ವಿರೋಧಿಗಳು. ಹಂದಿಯ ರಕ್ತ ಬಳಸಿ darshan ವಿರುದ್ಧ ವಾಮಾಚಾರ ನಡೆಸಿದ್ದಾರಂತೆ. darshan ಆಪ್ತ ವಲಯದಿಂದಲೇ ಹೀಗೊಂದು ಸುದ್ದಿ ಕೇಳಿ ಬರ್ತಾ ಇದೆ. ಬೆಂಗಳೂರಿಗೆ ಬರಬೇಕಿದ್ದ darshan ವಾಪಸ್ ಮೈಸೂರಿಗೆ ಹೋಗಿದ್ದಾರಂತೆ. ಜಾಮೀನಿನ ಮೇಲೆ ಬಿಡುಗಡೆಯಾಗಿರೋ ನಟ darshan ಕೋರ್ಟ್ ಅನುಮತಿ ಮೇರೆಗೆ ಮೈಸೂರಿನಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಇನ್ನು ಜನವರಿ 5ಕ್ಕೆ ಬೆಂಗಳೂರಿಗೆ ವಾಪಸ್ಸಾಗಬೇಕಿತ್ತು ನಟ darshan. ಆದರೆ ವಾಮಾಚಾರದ ವಿಷಯ ಕೇಳುತ್ತಿದ್ದಂತೆ ನಟ darshan ರಿಟರ್ನ್ ಆಗಿದ್ದಾರೆ ಮೈಸೂರಿಗೆ. ಹೀಗಾಗಿ ಮೈಸೂರಿನಲ್ಲೇ ಉಳಿದಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ.